ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಲು ಸರಳವಾದ ಹಾಗೂ ಸುಲಭವಾದ ಮಾರ್ಗಗಳು. ನಿಮ್ಮ ಪೂರ್ವಿಕರು ತಲೆ ತಲಾಂತರದಿಂದ ಆಚರಣೆ ಮಾಡಿಕೊಂಡು ಬಂದಿರುವ ಪದ್ಧತಿಗಳನ್ನು ಬಿಡಬೇಡಿ. ನಿಮ್ಮ ಕುಲದೇವರ ಪೂಜೆಯನ್ನು ಭಕ್ತಿ ಮತ್ತು ಶ್ರದ್ಧೆಯಿಂದ ಮಾಡಿ. ನಮ್ಮ ಕುಲದೇವರ ವಾರ ಮತ್ತು ವಿಧಿ ವಿಧಾನ ಪದ್ಧತಿಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ನಾವು ಯಾವ ಊರಿನಲ್ಲಿ ವಾಸ ಮಾಡುತ್ತೇವೆಯೋ ಆ ಊರಿನ ಗ್ರಾಮ ದೇವತೆಯ ಆರಾಧನೆಯನ್ನು ತಪ್ಪಿಸಬಾರದು. ಮನೆಯ ಅಂಗಳದಲ್ಲಿರುವ ತುಳಸಿ ಗಿಡದ ಪಕ್ಕದಲ್ಲಿ ಸಾಧ್ಯವಾದರೆ ವೀಳ್ಯದೆಲೆಯ ಗಿಡವನ್ನು ಹಾಕಿ ಎರಡಕ್ಕೂ ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀರು ಹಾಕಿ ದೀಪ ಧೂಪ ಹಾಕಿ ಎರಡಕ್ಕೂ ಪೂಜೆ ಮಾಡಬೇಕು. ದೇವರ ಪೂಜೆ ಮಾಡುವ ಮೊದಲು ನೈವೇದ್ಯವನ್ನು ಸಿದ್ಧ ಮಾಡಿಟ್ಟುಕೊಂಡು ಪೂಜೆ ಮಾಡುವುದು ಒಳ್ಳೆಯ ಪದ್ಧತಿ. ಗೋಧಿ ಹಿಟ್ಟಿನ ದೀಪವನ್ನು ಮಾಡಿ ಅದಕ್ಕೆ ತುಪ್ಪದ ಬತ್ತಿಯನ್ನು ಹಾಕಿ ಬೆಳಗಬೇಕು. ಅಥವಾ ದೀಪದ ಎಣ್ಣೆಯಲ್ಲಿ ಒಂದು ಲವಂಗವನ್ನು ಹಾಕಿ ಶುದ್ಧವಾದ ಮನಸ್ಸಿನಿಂದ ಬೆಳಗಿ. ಲವಂಗದ ಸುವಾಸನೆಯಿಂದ ಮನೆಯಲ್ಲಿ ಧನಾತ್ಮಕತೆ ಹೆಚ್ಚುತ್ತದೆ. ಶುಕ್ರವಾರದಂದು ಇದನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಗೃಹಿಣಿಯರು ತಪ್ಪದೆ ಅರಿಶಿಣ ಹಚ್ಚಿಕೊಂಡು ಸ್ನಾನ ಮಾಡಬೇಕು. ದಿನವೂ ಸಾಧ್ಯವಾಗದಿದ್ದರೆ ಮಂಗಳವಾರ, ಶುಕ್ರವಾರ ಪಾಲಿಸಿ. ಮುಂಜಾನೆ ಮುಖ್ಯದ್ವಾರದ ಹೊಸ್ತಿಲನ್ನು ಸ್ವಚ್ಛವಾದ ನೀರಿನಿಂದ ತೊಳೆದು ಅದಕ್ಕೆ ಅರಿಶಿಣ ಕುಂಕುಮ ಬೊಟ್ಟು ಇಟ್ಟು ಹೂವು ಏರಿಸಿ ಪೂಜಿಸಿದರೆ ಲಕ್ಷ್ಮೀದೇವಿಯು ಸದಾ ಆ ಮನೆಯಲ್ಲಿ ನೆಲೆಸುತ್ತಾಳೆ. ಹೊಸ್ತಿಲ ಬಳಿ ರಂಗೋಲಿ ಹಾಕುವುದು ಶುಭಕರ. ಸದಾಕಾಲ ಧನ ಧಾನ್ಯ ತುಂಬಿರಲಿ ಎಂದು ಲಕ್ಷ್ಮೀದೇವಿಯನ್ನು ಪ್ರಾರ್ಥಿಸಿ ಒಂದು ಕೆಂಪು ಬಟ್ಟೆಯಲ್ಲಿ 108 ಲವಂಗ ಹಾಗೂ 1 ರೂಪಾಯಿಗಳ 11 ನಾಣ್ಯಗಳನ್ನು ಹಾಕಿ ಇಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಧನ ಧಾನ್ಯ ಸದಾಕಾಲ ಸಮೃದ್ಧಿಯಾಗಿ ಇರುತ್ತದೆ. ಆತ್ಮೀಯರೇ, ಸದಾ ನಿಮಗೆ ಒಳ್ಳೆಯದಾಗಲಿ ಎಂದು ಹಾರೈಸುತ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗುತ್ತೇನೆ. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು.